ನಮಸ್ಕಾರ. ಉಪನಿಷತ್ತು ಈ ಜಗತ್ತಿನ ನಮ್ಮ ಬದುಕನ್ನು ಅತ್ಯಂತ ಗೌರವಪೂರ್ಣವಾಗಿ ನೋಡ್ತದೆ. ಈ ಪ್ರಪಂಚದ ನಮ್ಮ ಜೀವನ ಹೇಯವಾದದ್ದು, ಹೇಸಿಗೆಯದ್ದು ಎನ್ನತಕ್ಕಂಥ ಕಲ್ಪನೆಯನ್ನು ಎಲ್ಲೂ ಅದು ವ್ಯಕ್ತಪಡಿಸುವುದಿಲ್ಲ. ಬದಲಾಗಿ ಬದುಕನ್ನು ಬಹಳ ವಿನಯಪೂರ್ವಕವಾಗಿ ಪ್ರೀತಿಯಿಂದ ಸ್ವೀಕರಿಸಬೇಕು. ನಮ್ಮ ಈ ಪ್ರಪಂಚದ ಬದುಕು ಸಾಧನೆಗಾಗಿಯೇ ಇದೆ ಎನ್ನುವಂಥ ಅಂಶವನ್ನು ಈಶಾವಾಸ್ಯ ಉಪನಿಷತ್ತು ಕೂಡ ಪ್ರತಿಪಾದನೆ ಮಾಡ್ತದೆ. ಅಲ್ಲಿ ಬರುವಂಥ ಮಂತ್ರ ಹೀಗಿದೆ: ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇಚ್ಛತಂ ಸಮಾಹ ಏವಂ ತ್ವಯಿ ನಾನ್ಯಥೇತೋಸ್ತಿ ನ ಕರ್ಮ ಲಿಪ್ಯತೆ ನರೇ. ಅಂದರೆ ಈ ಪ್ರಪಂಚದಲ್ಲಿ 100 ವರ್ಷಗಳ ಕಾಲ ಆನಂದದಿಂದ ನಾವು ಬದುಕಬೇಕು ಎನ್ನತಕ್ಕಂಥ ಸದಾಶಯವನ್ನು ಈ ಉಪನಿಷತ್ತು ಹೇಳ್ತಾ ಇದೆ. ನಾವು ಮಾಡಿದಂಥ ಪಾಪದ ಫಲವಾಗಿ ನಮಗೆ ಈ ಪ್ರಪಂಚದಲ್ಲಿ ಜನ್ಮ ಬಂದದ್ದಲ್ಲ, ಬದಲಾಗಿ ನಗುಮೊಗದಿಂದ ಸಂತೋಷದಿಂದ ಬಾಳುವುದಕ್ಕಾಗಿ ಈ ಬದುಕು ನಮಗೆ ಬಂದಿದೆ. ನಮ್ಮ ಬದುಕು ಶಾಪ ಅಲ್ಲ, ಅದೊಂದು ವರ. ಹಾಗಾದರೆ ಸಿಕ್ಕಿದಂಥ ಬದುಕನ್ನು ಅರ್ಥಪೂರ್ಣವಾಗಿ ಮಾಡುವಂಥದ್ದು ಹೇಗೆ ಅಂತ ಪ್ರಶ್ನೆ ಬಂದರೆ ಉಪನಿಷತ್ತು ಅದಕ್ಕೆ ಉತ್ತರವನ್ನು ಕೊಡ್ತದೆ. ಕರ್ಮಗಳನ್ನು ಮಾಡ್ತಾ ಇಲ್ಲಿ 100 ವರ್ಷಗಳ ಕಾಲ ಬದುಕಬೇಕು. ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಶೇಷತಂ ಸಮಾಹ. ಕರ್ಮಗಳನ್ನು ಮಾಡ್ತಲೇ 100 ವರ್ಷಗಳ ಕಾಲ ಇಲ್ಲಿ ಬದುಕಬೇಕು. ಈಗ ಮತ್ತೆ ನಮ್ಮಲ್ಲಿ ಪ್ರಶ್ನೆ ಮೂಡ್ತದೆ, ಕರ್ಮವೆಂದರೆ ಯಾವುದು, ಯಾವ ಕರ್ಮವನ್ನು ಮಾಡಬೇಕು? ಅದಕ್ಕೆ ಉತ್ತರವನ್ನು ಕೊಡ್ತಾರೆ, ಶಾಸ್ತ್ರಗಳು ವಿಧಿಸಿರತಕ್ಕಂತಹ ಮಾನವನ ಉನ್ನತಿಗೆ ಕಾರಣವಾಗುವಂತಹ ಸತ್ಕರ್ಮಗಳನ್ನು ಮಾಡಬೇಕು. ಅಂದರೆ ನಾವೆಲ್ಲ ಭಗವಂತನಿಗೆ ಋಣಿಯಾಗಿದ್ದೇವೆ. ಹಾಗಾಗಿ ಆ ಭಗವಂತನಿಗೆ ಕೃತಜ್ಞತೆಯನ್ನು ತೋರಿಸಬೇಕು, ಆತನನ್ನೇ ಧ್ಯಾನಿಸಬೇಕು, ಆತನನ್ನೇ ಪ್ರಾರ್ಥಿಸಬೇಕು, ಆ ಮೂಲಕ ಜೀವನವನ್ನು ಸಾರ್ಥಕಪಡಿಸಿಕೊಳ್ಬೇಕು ಅಂತ ಹೇಳಿ ಆಶಯವನ್ನು ಈ ಉಪನಿಷತ್ತು ಹೇಳ್ತಾ ಇದೆ. ಮನುಷ್ಯನಿಗೆ 5 ಬಗೆಯ ಯಜ್ಞಗಳನ್ನು ಶಾಸ್ತ್ರಗ್ರಂಥಗಳು ವಿಧಿಸ್ತವೆ. ಅದು ಯಾವುದು ಅಂದರೆ, ಮೊದಲನೇದು ದೇವಯಜ್ಞ, ಇನ್ನೊಂದು ಋಷಿಯಜ್ಞ, ಪಿತೃಯಜ್ಞ, ಮನುಷ್ಯ ಯಜ್ಞ ಮತ್ತು ಭೂತಯಜ್ಞ ಅಂತ ಹೇಳ್ತೇವೆ. ದೇವಪೂಜೆಯನ್ನು ಮಾಡುವ ಮೂಲಕ, ದೇವರ ಧ್ಯಾನವನ್ನು ಮಾಡುವ ಮೂಲಕ ಭಗವಂತನನ್ನು ತೃಪ್ತಿಪಡಿಸತಕ್ಕಂಥ ಯಾವ ಮಾರ್ಗ ಇದೆ ಅದನ್ನು ನಾವು ದೇವಯಜ್ಞ ಅಂತ ಕರೀತೇವೆ. ಅಂದರೆ ಭಗವಂತನನ್ನು ಸೇರತಕ್ಕಂಥ ದಾರಿಯನ್ನು, ಮೋಕ್ಷದ ಪಥವನ್ನು ತೋರಿಸಿಕೊಡತಕ್ಕಂಥವುಗಳು ಶಾಸ್ತ್ರಗ್ರಂಥಗಳು. ಆ ಶಾಸ್ತ್ರಗ್ರಂಥಗಳ ಅಧ್ಯಯನವನ್ನು ನಾವು ಮಾಡಬೇಕಾಗುತ್ತದೆ. ಇಂತಹ ಶಾಸ್ತ್ರಗ್ರಂಥಗಳನ್ನ ಜಗತ್ತಿಗೆ ನೀಡಿದಂತಹ ಋಷಿಮುನಿಗಳೇನಿದ್ದಾರೆ ಅವರು ಈ ಶಾಸ್ತ್ರಗ್ರಂಥಗಳನ್ನು ಅಧ್ಯಯನ ಮಾಡಬೇಕಾದಂಥ ಮಾರ್ಗವನ್ನು ಕೂಡ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಶಾಸ್ತ್ರದ ಅಂತಃಸತ್ವವನ್ನು ನಾವು ಅರಿಯಬೇಕು, ಶಾಸ್ತ್ರಗಳ ಯಥಾರ್ಥ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ನೀಡಬೇಕು, ಆ ಮೂಲಕ ಋಷಿಗಳ ಋಣವನ್ನು ನಾವು ತೀರಿಸಬೇಕು. ಇದನ್ನು ಋಷಿಯಜ್ಞ ಅಂತ ಕರೆದು ಬಿಡುತ್ತಾರೆ.
ಅನಂತರ ನಮ್ಮನ್ನು ಈ ಪ್ರಪಂಚಕ್ಕೆ ಕರೆತಂದವರು ತಂದೆ ತಾಯಂದಿರು. ಬಾಲ್ಯದಲ್ಲಿ ಅನ್ನ, ಆಹಾರ, ಸಂಸ್ಕಾರಗಳನ್ನು ಕೊಟ್ಟು ನಮ್ಮನ್ನು ಪೋಷಿಸ್ತಾರೆ. ಮಕ್ಕಳ ಸುಖಕ್ಕಾಗಿ ತಮ್ಮ ಬದುಕನ್ನೇ ತ್ಯಾಗ ಮಾಡ್ತಾರೆ ಅವರು. ಹಾಗಾಗಿ ಬದುಕಿದ್ದಾಗ ಅವರ ಸೇವೆ ಮಾಡಿ, ಮರಣದ ನಂತರ ಶ್ರಾದ್ದಾದಿ ಉತ್ತರ ಕ್ರಿಯೆಗಳನ್ನು ಮಾಡಿ ಪಿತೃಯಜ್ಞವನ್ನು ಪೂರ್ಣಗೊಳಿಸಬೇಕು ಎನ್ನತಕ್ಕಂಥ ಅಭಿಪ್ರಾಯವನ್ನು ಹಿರಿಯರು ಕೊಡ್ತಾರೆ. ನಾವು ಹಲವರಿಂದ ಹಲವು ಬಗೆಯ ಪ್ರಯೋಜನವನ್ನು ಪ್ರತಿನಿತ್ಯ ಪಡಿತಾ ಇರ್ತೇವೆ. ಅವರೆಲ್ಲರ ಋಣ ನಮ್ಮ ಮೇಲಿರ್ತದೆ. ನಾವು ಸಮಾಜದಿಂದ ಉಪಕಾರವನ್ನು ಪಡೆಯದೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಉಪಕಾರವನ್ನು ಪಡೆದ ನಂತರ ಪ್ರತ್ಯುಪಕಾರವನ್ನು ಮಾಡಬೇಕು. ನೊಂದವರಿಗೆ, ಕಷ್ಟದಲ್ಲಿರುವವರಿಗೆ ಸಹಾಯ ಹಸ್ತವನ್ನು ಚಾಚಲೇಬೇಕು. ದುಃಖಿತರ ಕಣ್ಣೀರನ್ನು ಒರೆಸಲೇಬೇಕು. ಆ ಮೂಲಕ ಮನುಷ್ಯ ಋಣವನ್ನು ತೀರಿಸಬೇಕು. ಇದನ್ನು ಮನುಷ್ಯ ಯಜ್ಞ ಅಂತ ಕರೀತಾರೆ. ಕೊನೆಯದು ಭೂತಯಜ್ಞ. ಈ ಪ್ರಪಂಚದಲ್ಲಿ ಮನುಷ್ಯನಂತೆಯೇ ಕೋಟ್ಯಂತರ ಜೀವಿಗಳು ವಾಸ ಮಾಡ್ತಾ ಇವೆ. ಅವು ಕೂಡ ಮಾನವನ ಹಿತಕ್ಕಾಗಿ ಕೊಡುಗೆಗಳನ್ನು ನೀಡ್ತಾ ಇವೆ. ಅವುಗಳು ಕೊಟ್ಟಂಥ ಕೊಡುಗೆ ಅದು ಕಡಿಮೆ ಅಲ್ಲ. ಅವುಗಳು ಮಾಡಿದಂಥ ಉಪಕಾರವನ್ನು ಕೂಡ ಮನುಷ್ಯ ಮರೀಬಾರದು. ಆ ಜೀವಿಗಳಿಗೆ ಅನ್ನ ನೀರು ಕೊಡಬೇಕಾದದ್ದು ಮನುಷ್ಯನ ಆದ್ಯ ಕರ್ತವ್ಯ ಅದು. ಅದೇ ರೀತಿಯಲ್ಲಿ ಪೃಥಿವಿ, ಅಪ್, ತೇಜಸ್ಸು, ವಾಯು, ಆಕಾಶ ಎನ್ನತಕ್ಕಂಥ ಪಂಚಭೂತ ಪದಾರ್ಥಗಳಿವೆ. ಇವೆಲ್ಲ ಮಾನವನ ಕಲ್ಯಾಣಕ್ಕಾಗಿಯೇ ಭಗವಂತನಿಂದ ಸೃಷ್ಟಿಯಾದವುಗಳು. ಈ ಭೂತ ಪದಾರ್ಥಗಳು ಕಲುಷಿತವಾಗದಂತೆ ಸಂರಕ್ಷಿಸಬೇಕಾದದ್ದು ಕೂಡ ಇದು ಮನುಷ್ಯನ ಕರ್ತವ್ಯ, ಕರ್ಮ. ಹೀಗೆ ಜೀವಪ್ರಪಂಚಕ್ಕೆ, ಪಂಚಭೂತಗಳಿಗೆ ಗೌರವವನ್ನು ತೋರ್ತಾ ಮನುಷ್ಯ 100 ಕಾಲ ಬದುಕಬೇಕು. ಹೀಗೆ ಭೂತ ಪ್ರಪಂಚಕ್ಕೆ ಕೊಡತಕ್ಕಂಥ ಗೌರವ ಯಾವುದಿದೆ, ಭೂತ ಪದಾರ್ಥಗಳನ್ನು ಸಂರಕ್ಷಣೆ ಮಾಡುವುದು ಯಾವುದಿದೆ, ಅನ್ಯ ಜೀವಿಗಳಿಗೆ ಅನ್ನ ಆಹಾರವನ್ನು ಕೊಡತಕ್ಕಂಥದ್ದೇನಿದೆ, ಇದನ್ನು ಭೂತಯಜ್ಞ ಅಂತ ಕರೀತಾರೆ. ಹೀಗೆ ಯಾರು ಪಂಚಯಜ್ಞಗಳೆನ್ನತಕ್ಕಂಥ ಸತ್ಕರ್ಮಗಳನ್ನು ಮಾಡ್ತಾರೆ ಅವರು ನಿಜವಾಗಿ ಸಂತೋಷದಿಂದ ಬದುಕಲಿಕ್ಕೆ ಅರ್ಹತೆಯನ್ನು ಪಡೀತಾರೆ. ಅಂದರೆ ನಾವು ಮಾಡತಕ್ಕಂತಹ ಕೆಲಸ ಫಲಾಪೇಕ್ಷೆ ಇಲ್ಲದೆ ಮಾಡಬೇಕಾಗಿದೆ. ಫಲಾಪೇಕ್ಷೆ ಇಲ್ಲದೆ ಯಾರು ಸತ್ಕರ್ಮವನ್ನು ಮಾಡ್ತಾ ಇರ್ತಾನೋ ಆತ ಈ ಪ್ರಪಂಚದಲ್ಲಿ 100 ವರ್ಷಗಳ ಕಾಲ ಬದುಕಲಿಕ್ಕೆ ಅರ್ಹತೆಯನ್ನು ಪಡೀತಾನೆ. ಆತನಿಗೆ ಕರ್ಮಲೋಪ ಉಂಟಾಗುವುದಿಲ್ಲ. ಇದನ್ನೇ ಕೃಷ್ಣ ಗೀತೆಯಲ್ಲಿ ಹೇಳಿದ್ದು, ಕರ್ಮಣ್ಯೇವ ಅಧಿಕಾರಸ್ಥೆ ಮಾಫಲೇಶು ಕದಾಚನ. ನಿನಗೆ ಕರ್ಮದಲ್ಲಿ ಅಧಿಕಾರ, ಫಲದಲ್ಲಿ ಅಲ್ಲ. ಅಂದರೆ ಭಗವಂತನಿಗೆ ಅರ್ಪಿತ ಎನ್ನತಕ್ಕಂಥ ಬುದ್ಧಿಯಿಂದ ನೀನು ಕರ್ಮವನ್ನು ಮಾಡಬೇಕು, ಆ ಮೂಲಕ ಬದುಕಿನ ಸಾರ್ಥಕತೆಯನ್ನು ಕಾಣಬೇಕು ಅಂತ ಹೇಳಿ ಮಂತ್ರದ ಸಾರ. ಶುಕ್ಲ ಯಜುರ್ವೇದದಲ್ಲಿ ಕೂಡ ಇದಕ್ಕೆ ಸಮರ್ಥನೆ ನೀಡತಕ್ಕಂಥ ಮಂತ್ರ ಬರ್ತದೆ. ತಚ್ಚಕ್ಷುರ್ ದೇವಹಿತಂ ಪುರಸ್ತಾತ್ ಶುಕ್ರ ಮುಚ್ಚರತು ಪಶ್ಯೇಮ ಶರದಶತಂ ಜೀವೇಮ ಶರದಶತಂ. ಈ ರೀತಿಯಲ್ಲಿ ಮಂತ್ರ ಮುಂದುವರಿಯುತ್ತದೆ. ಇದರ ಆಶಯ ಕೂಡ ಹಾಗೆ.
ನಾವು ಗಮನಿಸಬೇಕು, ಇಲ್ಲಿ ಪೂರ್ವ ದಿಗಂತದಲ್ಲಿ ಉದಿಸ್ತಾ ಇರತಕ್ಕಂಥ ಸೂರ್ಯ ಈ ಪ್ರಪಂಚಕ್ಕೆ ಕಣ್ಣಿನಂತೆ ಇದ್ದಾನೆ. ಆತ ಚಕ್ಷುಸ್ವರೂಪನಾಗಿದ್ದಾನೆ, ಆತ ದೇವರಿಗೆ ಪ್ರಿಯನಾದವನು. ಅಂತಹ ಸೂರ್ಯನನ್ನು 100 ವರ್ಷಗಳ ಕಾಲ ಕಾಣುವಂತಹ ಭಾಗ್ಯ ಅದು ನಮ್ಮದಾಗಲಿ. ಹೀಗೆ ಶುಕ್ಲ ಯಜುರ್ವೇದದ ಮಂತ್ರ ಸಮರ್ಥನೆ ಮಾಡ್ತದೆ. ಒಟ್ಟಿನಲ್ಲಿ ಸತ್ಕರ್ಮಗಳನ್ನು ಮಾಡ್ತಾ ಪಂಚಯಜ್ಞಗಳನ್ನು ಮಾಡ್ತಾ 100 ವರ್ಷಗಳ ಕಾಲ ಬದುಕುವಂಥದ್ದು ಹೆಮ್ಮೆಯ ವಿಷಯ ಅಂತ ಹೇಳಿ ಈಶಾವಾಸ್ಯ ಉಪನಿಷತ್ತು ಹೇಳ್ತದೆ. ಹಾಗಾದರೆ ಈ ಭೂತ ಪ್ರಪಂಚವನ್ನು ನೋಡಬೇಕಾದಂಥ ರೀತಿ ಹೇಗೆ? ಅದಕ್ಕೆ ಕೂಡ ಇಲ್ಲಿ ಮಂತ್ರ ಇದೆ. ಯಸ್ತು ಸರ್ವಾಣಿ ಭೂತಾನಿ ಆತ್ಮನ್ಯೇವಾನುಪಶ್ಯತಿ ಸರ್ವಭೂತೇಷು ಚಾತ್ಮಾನಂ ತತೋನ ವಿಜುಗುಪ್ಸತೆ ಅಂತ ಹೇಳಿಬಿಡ್ತದೆ. ಯಾವ ಜ್ಞಾನಿ ಎಲ್ಲ ಭೂತಗಳನ್ನು ಪರಮಾತ್ಮನಲ್ಲಿ ಕಾಣ್ತಾನೆಯೋ, ಅಂತೆಯೇ ಎಲ್ಲ ಭೂತ ಪದಾರ್ಥಗಳಲ್ಲಿ ಪರಮಾತ್ಮನನ್ನು ಕಾಣ್ತಾನೋ ಅವನು ಅದರಿಂದ ಯಾವತ್ತೂ ಕೂಡ ಜುಗುಪ್ಸೆಯನ್ನು ಪಡುವುದಿಲ್ಲ ಅಂತ ಮಂತ್ರದ ಅರ್ಥ. ಅಂದರೆ ಎಲ್ಲ ಜೀವಪ್ರಪಂಚವೂ ಪರಮಾತ್ಮನಲ್ಲಿಯೇ ಇದೆ. ಪರಮಾತ್ಮನಿಂದ ಹೊರತಾದಂಥ ಜೀವಪ್ರಪಂಚವನ್ನು ನಾವು ಊಹಿಸಲಿಕ್ಕೂ ಕೂಡ ಸಾಧ್ಯವಿಲ್ಲ. ಪರಮಾತ್ಮನಿಂದ ಭಿನ್ನವಾಗಿ ಈ ಜೀವಪ್ರಪಂಚವಿದೆ ಅಂತ ಭಾವಿಸಿದರೆ ಅದು ವ್ಯಕ್ತಿಯ ಅಜ್ಞಾನವೇ ಹೊರತು ಬೇರೇನೂ ಅಲ್ಲ. ಮೀನು ತನ್ನ ಬದುಕಿಗಾಗಿ ನೀರನ್ನೇ ಆಶ್ರಯಿಸ್ತದೆ. ಆ ಮೀನನ್ನು ನೀರಿನಿಂದ ಹೊರತೆಗೆದರೆ ಅದು ಬದುಕಲಿಕ್ಕೆ ಸಾಧ್ಯ ಇಲ್ಲ, ವಿಲವಿಲನೇ ಒದ್ದಾಡ್ತದೆ. ಅದೇ ರೀತಿಯಲ್ಲಿ ಪರಮಾತ್ಮನಿಂದ ಭಿನ್ನವಾದಂಥ ಜೀವಪ್ರಪಂಚಕ್ಕೆ ಅಸ್ತಿತ್ವವೇ ಇಲ್ಲ. ದೇವರ ಅಸ್ತಿತ್ವವನ್ನು ಒಪ್ಪಿದಂಥ ಆಸ್ತಿಕರಿರಬಹುದು, ದೇವರ ಅಸ್ತಿತ್ವವನ್ನು ನಿರಾಕರಿಸುವಂಥ ನಾಸ್ತಿಕರಿರಬಹುದು, ಆದರೆ ಎಲ್ಲರೂ ಕೂಡ ಆ ಪರಮಾತ್ಮನಲ್ಲಿಯೇ ಸೇರಿ ಹೋಗಿದ್ದಾರೆ, ಅವನಲ್ಲಿಯೇ ಇರುವವರು. ಜ್ಞಾನಿ ಈ ಸತ್ಯವನ್ನು ಅರಿತಾನೆ. ಜಗತ್ತಿನ ಎಲ್ಲ ಜೀವರಾಶಿಗಳಲ್ಲಿ ಅಂತರಾತ್ಮ ಸ್ವರೂಪನಾಗಿ ಭಗವಂತ ಇದ್ದಾನೆ. ಪ್ರತಿಯೊಂದು ಜೀವಿಯ ದೇಹವೂ ಕೂಡ ದೇವಮಂದಿರವೇ ಆಗಿದೆ. ಅದೇ ದೇವಾಲಯ, ಬೇರೆ ಅಲ್ಲ. ದೇಹೋ ದೇವಾಲಯ ಅಂತ ಹೇಳ್ತೇವಲ್ಲ, ದೇಹವೇ ದೇವಾಲಯ. ನಾವೆಲ್ಲರೂ ಭಗವಂತನಲ್ಲಿದ್ದೇವೆ, ನಮ್ಮೆಲ್ಲರಲ್ಲಿ ಭಗವಂತ ಇದ್ದಾನೆ. ಇದು ನಿಜವಾದಂಥ ಜ್ಞಾನ. ಈ ಜ್ಞಾನವನ್ನು ಯಾರು ಪಡೆದಿರ್ತಾರೆ ಅವನನ್ನು ಜ್ಞಾನಿ ಅಂತ ಕರೀತಾರೆ. ಎಲ್ಲ ಪ್ರಾಣಿಗಳ ಅಂತರಾತ್ಮದಲ್ಲಿ ಪರಮಾತ್ಮನನ್ನು ಕಂಡಂಥ ವ್ಯಕ್ತಿ ಯಾವತ್ತೂ ಜುಗುಪ್ಸೆ ಪಡುವುದಿಲ್ಲ, ಯಾವುದನ್ನು ಹೇಯವಾಗಿ ಕಾಣುವುದಿಲ್ಲ, ಆತನಿಗೆ ಅದು ಹೇಸಿಗೆ ಅಂತ ಅನ್ನಿಸುವುದಿಲ್ಲ. ಅಜ್ಞಾನದ ತೆರೆಯನ್ನು ಸರಿಸಿ ಸತ್ಯದ ದರ್ಶನವನ್ನು ಜ್ಞಾನಿ ಮಾಡ್ತಾನೆ. ಪರಮಾತ್ಮನು ಸರ್ವವ್ಯಾಪಕನಾದವನು, ಸರ್ವಾಂತರ್ಯಾಮಿಯಾದವನು ಎನ್ನತಕ್ಕಂಥ ಭಾವ ಯಾವಾಗ ಮನಸ್ಸಿನಲ್ಲಿ ಮೂಡ್ತದೆ ಆಗ ಜುಗುಪ್ಸಾ ಗುಣ ದೂರವಾಗುತ್ತದೆ. ಎಲ್ಲೆಡೆಯಲ್ಲಿ ಪರಮಾತ್ಮನ ದರ್ಶನ ಸಾಧ್ಯವಾಗುತ್ತದೆ. ಇದೇ ಅಂಶವನ್ನು ಪ್ರತಿಪಾದಿಸ್ತಾ ಮುಂದಿನ ಮಂತ್ರ ಕೂಡ ಅದನ್ನು ಸಮರ್ಥನೆ ಮಾಡ್ತದೆ. ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವಾಭೂದ್ ವಿಜಾನತಃ ತತ್ರ ಕೋ ಮೋಹಃ ಕಶೋಕಃ ಏಕತ್ವಂ ಅನುಪಶ್ಯತಃ ಅಂತ ಹೇಳಿಬಿಡ್ತದೆ. ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವಾಭೂದ್ವಿಜಾನತಃ.
ಎಲ್ಲ ಭೂತ ಪದಾರ್ಥಗಳಲ್ಲಿ ಪರಮಾತ್ಮನನ್ನೇ ಕಂಡಂತಹ ಜ್ಞಾನಿಗೆ ತರತಮ ಭಾವ ಹೇಗೆ ಗೋಚರಿಸ್ತದೆ, ಭೇದ ಭಾವ ಹೇಗೆ ಕಾಣಲಿಕ್ಕೆ ಸಾಧ್ಯ? ಆತ ಎಲ್ಲದರಲ್ಲಿ ಏಕತ್ವವನ್ನು ಕಾಣ್ತಾನೆ. ಆಗ ಅವನಿಗೆ ಮೋಹವಾಗಲಿ ಶೋಕವಾಗಲಿ ಬಾಧಿಸುವುದೇ ಇಲ್ಲ. ಜ್ಞಾನಿ ಈ ಪ್ರಪಂಚವನ್ನು ಸಾಮಾನ್ಯ ದೃಷ್ಟಿಯಿಂದ ನೋಡುವುದಿಲ್ಲ, ಬದಲಾಗಿ ಆತ್ಮದೃಷ್ಟಿಯಿಂದ ನೋಡ್ತಾನೆ. ಇಲ್ಲಿ ಹೊರಗಿನ ಕಣ್ಣಿನಿಗಿಂತಲೂ ಒಳಗಿನ ಕಣ್ಣು ಬಹಳ ಮುಖ್ಯವಾಗುತ್ತದೆ. ಸದಾಕಾಲ ಜೀವಪ್ರಪಂಚವನ್ನು ಅಂತರ್ದೃಷ್ಟಿಯಿಂದ ನೋಡಿ ಅಲ್ಲಿ ಪರಮಾತ್ಮನನ್ನೇ ಕಾಣ್ತಾ ಇರತಕ್ಕಂಥವನಿಗೆ ಶೋಕಕ್ಕೆ ಸ್ಥಾನವಾದರೂ ಎಲ್ಲಿದೆ, ದುಃಖಕ್ಕೆ ಸ್ಥಾನ ಎಲ್ಲಿದೆ ಅಲ್ಲಿ? ಸಚ್ಚಿದಾನಂದ ಸ್ವರೂಪನಾದವನು ಪರಮಾತ್ಮ, ಅವನೇ ಎಲ್ಲೆಡೆಯಲ್ಲಿ ಕಾಣ್ತಾ ಇದ್ದಾನೆ ಅಂತ ಭಾವನೆ ಮೂಡಿದಾಗ ಮೋಹ ಕೂಡ ಆವರಿಸುವುದಿಲ್ಲ. ತರತಮ ಭಾವ ಇದ್ದಾಗ ಮಾತ್ರ ಉತ್ತಮವಾದುದರ ಕುರಿತು ಮೋಹ ಉಂಟಾಗ್ತದೆ. ಅದು ಬೇಕು, ಶ್ರೇಷ್ಠವಾದದ್ದು ತನಗೆ ಬೇಕು ಎನ್ನತಕ್ಕಂಥ ಮೋಹ ಉಂಟಾಗ್ತದೆ. ಆದರೆ ಎಲ್ಲೆಡೆಯಲ್ಲಿ ಏಕತ್ವವೇ ಗೋಚರಿಸಿದಾಗ ಮೋಹಕ್ಕೆ ಅವಕಾಶ ಎಲ್ಲಿದೆ? ಎಲ್ಲ ಶೋಕಗಳಿಗೆ ಮೋಹ ಕಾರಣ. ಆದರೆ ಇಲ್ಲಿ ಮೋಹಕ್ಕೂ ಅವಕಾಶವಿಲ್ಲ, ಶೋಕಕ್ಕೂ ಅವಕಾಶ ಇಲ್ಲ. ಒಂದು ಹೆಚ್ಚು ಒಂದು ಕಡಿಮೆ ಅನ್ನತಕ್ಕಂಥ ಅಜ್ಞಾನದಿಂದ ಮೋಹ ಆವರಿಸುವಂಥದ್ದು. ಉತ್ತಮವಾದದ್ದನ್ನು ಪಡೆಯಬೇಕು ಅಂಥೇಳಿ ಧಾವಂತ ಮನುಷ್ಯನಿಗೆ, ಇದನ್ನು ಮೋಹ ಅಂತ ಕರಿತೇವೆ. ಆದರೆ ಬಯಸಿದ್ದು ಕೈಗೆ ಸಿಗದೆ ಹೋದಾಗ ದುಃಖ ಉಂಟಾಗ್ತದೆ, ಶೋಕ ಬಾಧಿಸಲಿಕ್ಕೆ ಆರಂಭ ಮಾಡ್ತದೆ. ಆ ಮೋಹವೇ ದೂರವಾದರೆ ಶೋಕಕ್ಕೆ ಸ್ಥಳವಿಲ್ಲ. ಈ ಪ್ರಪಂಚದಲ್ಲಿರತಕ್ಕಂಥ ಅಧಿಕಾರ, ಸಂಪತ್ತು ಇದೆಲ್ಲ ಕ್ಷಣಿಕವಾದದ್ದು. ಕ್ಷಣ ಮಾತ್ರದಲ್ಲಿ ಇವೆಲ್ಲ ಕೈತಪ್ಪಿ ಹೋಗ್ತದೆ. ಹೆಚ್ಚೇಕೆ ದೇಹಕ್ಕೆ ದೊರಕಿದಂಥ ನವ ತಾರುಣ್ಯ ಕೂಡ, ಹೊಸದಾದ ಯೌವನ ಕೂಡ ನೋಡು ನೋಡುತ್ತಲೇ ಅದು ಕರಗಿ ಹೋಗಿಬಿಡ್ತದೆ. ಹಾಗಾಗಿ ಇದು ಯಾವುದರ ಕುರಿತು ಮೋಹವು ಜ್ಞಾನಿಗೆ ಇರುವುದೇ ಇಲ್ಲ. ಜ್ಞಾನಿ ಇದೆಲ್ಲದರಿಂದ ದೂರದಲ್ಲಿ ಉಳಿದು ಬಿಡ್ತಾನೆ. ಆತ್ಮನು ಸದಾಕಾಲ ಪರಮಾತ್ಮನ ಸುಖವನ್ನೇ ಆತ ಅನುಭವಿಸ್ತಾ ಇರ್ತಾನೆ. ಆ ಜ್ಞಾನಿ ಪರಮಾತ್ಮನ ಸನ್ನಿಧಾನದಲ್ಲಿದ್ದುಕೊಂಡು ಅವನ ಸುಖವನ್ನು ಅನುಭವಿಸ್ತಾ ಇರ್ತಾನೆ. ಪರಮಾತ್ಮನನ್ನು ಎಲ್ಲ ಕಡೆಯಲ್ಲಿ ಕಂಡರೆ ಯಾವುದನ್ನೂ ಕಳೆದುಕೊಳ್ಳುವ ಭಯ ಕೂಡ ಇರುವುದಿಲ್ಲ ಅವನಿಗೆ. ಭಯವಿಲ್ಲದೆ ಹೋದದರಿಂದ ದುಃಖ ಇಲ್ಲ. ಹಾಗಾಗಿ ಮೋಹ ಶೋಕಗಳು ಜ್ಞಾನಿಯ ದಾರಿಗೆ ಯಾವತ್ತೂ ಅಡ್ಡ ಬರುವುದೇ ಇಲ್ಲ. ಆತ ಲೌಕಿಕ ವಸ್ತುವಿಗಾಗಿ ಹಪಹಪಿಸುವುದಿಲ್ಲ, ಕೀರ್ತಿಗಾಗಿ ಹಂಬಲಿಸುವುದಿಲ್ಲ, ನಶ್ವರವಾದ ಸುಖದ ಚಿಂತೆಯಲ್ಲಿ ಮುಳುಗುವುದೇ ಇಲ್ಲ. ಯಾವ ಭಯವೂ ಕೂಡ ಜ್ಞಾನಿಯನ್ನು ಎದೆಗುಂದಿಸುವುದಿಲ್ಲ. ಭಯವೇ ಇಲ್ಲದ ಮೇಲೆ ದುಃಖಕ್ಕೆ ಅವಕಾಶವೆಲ್ಲಿ? ಭೂತ ಪ್ರಪಂಚವೆಲ್ಲ ಪರಮಾತ್ಮನೇ ಅನ್ನತಕ್ಕಂಥ ಅರಿವು ಮೂಡಿದಾಗ ಮಾತ್ರ ಮೋಹ, ಭಯ, ಶೋಕಗಳು ದೂರಾಗಲಿಕ್ಕೆ ಸಾಧ್ಯ. ಎಲ್ಲೆಡೆಯಲ್ಲಿ ಆನಂದ ಸ್ವರೂಪನಾದಂಥ ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯ. ಆಗ ಮಿಥ್ಯದ ತೆರೆ ಸರಿಯುತ್ತದೆ, ಸತ್ಯದ ದರ್ಶನ ಆಗುತ್ತದೆ ಅಂತ ಹೇಳಿ ಈಶಾವಾಸ್ಯ ಉಪನಿಷತ್ತು ಹೇಳ್ತದೆ. ಈಶಾವಾಸ್ಯ ಉಪನಿಷತ್ತಿನಲ್ಲಿ ಬರತಕ್ಕಂಥ ಇನ್ನಷ್ಟು ವಿಷಯಗಳನ್ನು ಮುಂದಿನ ಪ್ರವಚನದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.